ನಮಸ್ಕಾರ. ನನಗೆ ಈ ಖೋ ಕಾದಂಬರಿ ಬಗ್ಗೆ ಯಾವ ಪರಿಕಲ್ಪನೆ ಕೂಡ ಇರಲಿಲ್ಲ. ಹೀಗೆ ಮಾತಾಡ್ತಾ ಒಂದಿವಸ ಗಿರಿಜಾರಾಜ್ ಅವರು ಇದರ ಪ್ರಸ್ತಾಪವನ್ನು ಮಾಡಿದ್ರು. ನಾವೆಲ್ಲ ಸಮಾನ ಮನಸ್ಕರು ಸೇರಿ ಯಾಕೆ ಒಂದು ಕಾದಂಬರಿಯನ್ನು ರಚಿಸಬಾರ್ದು ಅಂತ. ಹಾಗಾಗಿ ಈ ಬೀಜವನ್ನು ಮೊಟ್ಟ ಮೊದಲು ನೆಟ್ಟವರು ಗಿರಿಜಾ ಅವರು. ಹೀಗೆ ನಾವು 7 ಜನ ಸಮಾನ ಮನಸ್ಕರು, ನಾನು, TR Usharani, Girija Raj, Gayatri Murthy, Sindhu Haridas, Shankarrao ಅವರು, ಶ್ರೀಪ್ರಕಾಶ್ ಅವರು ಮತ್ತು ರಘುರಾಮ್ ಅವರು ಸೇರಿ ಈ ಅದೃಶ್ಯ ಬೇರುಗಳು ಎನ್ನುವ ನಮ್ಮ ಹೊಸ ಕೂಸಿಗೆ ಬುನಾದಿಯನ್ನ ಹಾಕೇ ಬಿಟ್ವಿ. ರಸಪಾಕ ತಯಾರಾಗಿದೆ. ಅದನ್ನ ಸಹೃದಯ ಓದುಗರಿಗೆ ಉಣಬಡಿಸಬೇಕಲ್ಲ. ಪ್ರಕಾಶಕರು, ಉತ್ತಮ ಮಟ್ಟದ ಸಾಹಿತಿ, ಸಹೃದಯಿ ಶ್ರೀಮತಿ Asha Raghu ಅವರು ತಮ್ಮ ಉಪಾಸನಾ ಪಬ್ಲಿಕೇಶನ್ಸ್ ಮೂಲಕ ನಮ್ಮ ಈ ಪ್ರಯತ್ನವನ್ನ ಹೊರತರುತ್ತಿರುವುದು ಅತ್ಯಂತ ಸಂತೋಷದ ವಿಷಯ. ಅದು ಹೇಗಂದ್ರೆ, ಈ ಹೋಮ ಹವನಗಳಲ್ಲಿ ಸಾಕ್ಷಾತ್ ದೇವತೆಯೇ ಬಂದು ಹವಿಸ್ಸನ್ನ ಸ್ವೀಕರಿಸಿ ಪಾಯಸವನ್ನ ವರವನ್ನ ನೀಡಿದ ಹಾಗೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಬಹಳ ತ್ವರಿತಗತಿಯಲ್ಲಿ ಈ ಕೆಲಸವನ್ನು ಅವರು ನಮಗೆ ಮಾಡಿಕೊಟ್ಟಿದ್ದಾರೆ. ಇನ್ನು ನಮ್ಮ 7 ಜನರ ಭಾಷೆ ಶೈಲಿ ಎಷ್ಟು ಹೊಂದಿಕೊಂಡಿದೆ ಅಂದರೆ ಎಲ್ಲಿಯೂ ಈ ಕಾದಂಬರಿಯ ಪರಿಧಿಯಿಂದ ನಾವು ದೂರ ಸರಿದಿದ್ದೇವೆ ಅಂತ ಅನ್ಸೋದೇ ಇಲ್ಲ. ವೈಜ್ಞಾನಿಕ ವಿಷಯವನ್ನ ಸಾಮಾಜಿಕ ಚೌಕಟ್ಟಿನಲ್ಲಿ ಹೆಣೆದು ಭಾವನಾತ್ಮಕತೆಯ ರಸವನ್ನ ಬೆರೆಸಿ ಎಲ್ಲರಿಗೂ ತಲುಪುವಂತೆ ನೀಡುವ ಪ್ರಯತ್ನವನ್ನ ನಾವು ಮಾಡಿದ್ದೇವೆ. ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಬಹಳಷ್ಟು ಒತ್ತಡಗಳಿಂದ ಜೀವಗಳು ತಮ್ಮ ಕೆರಿಯರ್ ಅಥವಾ ಟಾರ್ಗೆಟ್ಸ್ ತಲುಪೋದಕ್ಕೆ ಓಟ ನಡೆಸಿರೋದ್ರಿಂದ ಸಹಜವಾದ ಸಂಬಂಧಗಳ ಪ್ರೀತಿಯನ್ನ ಆಸ್ವಾದಿಸ್ತಾ ಇರೋದು ಕಡಿಮೆ ಆಗ್ತಾ ಇದೆ. ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಸಹಜವಾದ ಸಂಬಂಧ ಸಂಪರ್ಕ ಇಲ್ದೇನೆ ಮಾತೃತ್ವವನ್ನ ಪಡೆಯುವಂಥದ್ದು. ಎಲ್ಲ ಇದ್ದರೂ ಮಕ್ಕಳಿಲ್ಲದ ಕೊರತೆಯಿಂದ ಮಾನಸಿಕವಾಗಿ ಕುಗ್ಗಿರೋ ಅಂಥವರು, ಬಯಸದೆ ಮಕ್ಕಳಾಗಿ ಪೋಷಿಸಲಾರದಂಥ ಪರಿಸ್ಥಿತಿಯಲ್ಲಿರುವವರು, ಹೀಗೆ ನಾನಾ ರೀತಿಯ ಸವಾಲುಗಳನ್ನು ನಾವು ಎದುರಿಸ್ತಾ ಇದ್ದೀವಿ. ಆಶ್ಚರ್ಯ ಅಂದರೆ ಇದನ್ನ ದೈವ ಸಂಕಲ್ಪ ಅನ್ಬೇಕೋ, ನಮ್ಮ ವಿಧಿ ಬರಹ ಅನ್ಬೇಕೋ ತಿಳಿತಿಲ್ಲ. ಮಹತ್ತರವಾದ ವೈಜ್ಞಾನಿಕ ಸಾಧನೆಯಿಂದಾಗಿ ಕೃತಕ ಗರ್ಭಧಾರಣೆಯಿಂದ ಮಕ್ಕಳನ್ನ ಪಡೆಯೋದು ಈಗ ಸಾಧ್ಯವಾಗಿದೆ. ವಿಜ್ಞಾನ ಈ ಸವಲತ್ತನ್ನ ಒದಗಿಸ್ಕೊಟ್ಟಿದೆ ನಿಜ, ಆದರೆ ಮನುಷ್ಯ ಸಂಬಂಧಗಳನ್ನ ನಿಭಾಯಿಸೋದನ್ನ ಕಲಿಬೇಕಿದೆ. ನಮ್ಮ ಕಾದಂಬರಿಯ ಮುಖ್ಯ ಉದ್ದೇಶ ಅಂದ್ರೆ ಇದೇನೆ. ನೈಸರ್ಗಿಕವಾಗಿ ಪಡೆಯಲಾಗದನ್ನ ಕೃತಕವಾಗಿ ಪಡೆದರೂ ಸಹಜ ಪ್ರೀತಿ ವಿಶ್ವಾಸಗಳನ್ನ ಬೆಳೆಸಿಕೊಂಡು ಇದನ್ನು ಸಕಾರಾತ್ಮಕತೆಯಿಂದ ಸ್ವೀಕರಿಸಬೇಕಿದೆ. ಮಾನಸಿಕ ದೌರ್ಬಲ್ಯಗಳನ್ನು ಹತ್ತಿಕ್ಕಿ ಎತ್ತರಕ್ಕೆ ಬೆಳೆಯಬೇಕಿದೆ.
ವಿಜ್ಞಾನ ಸವಲತ್ತನ್ನು ನೀಡಬಹುದು, ಆದರೆ ಭಾವನಾತ್ಮಕ ಸಂಬಂಧವನ್ನು ಮನುಷ್ಯರು ತಾವೇ ಬೆಳೆಸ್ಕೊಳ್ಬೇಕಾಗತ್ತೆ. ಇದಕ್ಕೆ ಪೂರಕವಾಗಿ ನಮ್ಮ ಕಾದಂಬರಿ ರಚಿತವಾಗಿದೆ. ಇಲ್ಲಿ ತಮಗಿಲ್ಲ ಎಂದು ಹಪಹಪಿಸುವ ಮನುಜ ಸಂಬಂಧಗಳಿವೆ, ಇದ್ದರೂ ಸಂಬಂಧಗಳನ್ನು ನಿಭಾಯಿಸಲು ಅಹಂ ಅಡ್ಡ ಬರುವಂತಹ ಪಾತ್ರಗಳಿವೆ. ಹೊಸ ಸಂಬಂಧಗಳನ್ನು ಬೆಸೆದುಕೊಂಡು ಅದು ತಮ್ಮದೇ ಎಂದು ಪ್ರೀತಿಯ ಸುದೆಯನ್ನು ಹರಿಸುವ ಮಾತಾಪಿತರ ಪಾತ್ರಗಳಿವೆ. ಉದಾತ್ತ ದೇಶ ಸೇವೆ, ಸಮಾಜ ಸೇವೆ, ಗ್ರಾಮೀಣ ಪರಿಸರ, ಕೃಷಿಯಲ್ಲಿ ಕ್ರಾಂತಿ, ವೈವಾಹಿಕ ಜೀವನದಲ್ಲಿ ಸಾಮರಸ್ಯದ ಮಹತ್ವ, ಹೀಗೆ ಅನೇಕ ವಿಷಯಗಳನ್ನೊಳಗೊಂಡಿರುವ ಸಮ್ಮಿಶ್ರ ಪಾಕ ಸುಗ್ರಾಸ ಭೋಜನ ಈ ನಮ್ಮ ಅದೃಶ್ಯ ಬೇರುಗಳು. ಇದನ್ನ ಸಹೃದಯ ಓದುಗರು ಸ್ವೀಕರಿಸಿ ನಮ್ಮನ್ನ ಪ್ರೋತ್ಸಾಹಿಸಬೇಕು. ಪುಸ್ತಕವನ್ನ ಕೊಂಡು ಓದಿ ನಿಮ್ಮ ಅಭಿಪ್ರಾಯವನ್ನ ಹಂಚಿಕೊಳ್ಳಿ. ನಮಸ್ಕಾರ.